ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Live ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮತ್ತು ಸ್ಯಾಮ್ ಕಾನ್ಸ್ಟಾಸ್ಗೆ 10 ಕೋಟಿ ದಂಡ ವಿಧಿಸಿದ ಐಸಿಸಿ. India versus Australia 4th test day 1 complete ಆಗಿ ಮುಕ್ತಾಯಿತು. ಈ ಬಳಿಕ ಆಸ್ಟ್ರೇಲಿಯಾ ತಂಡ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿತ್ತು. ಅಂದರೆ ಆಸ್ಟ್ರೇಲಿಯಾ ತಂಡ ನೋಡ್ಬೋದು, ಸ್ಯಾಮ್ ಕಾನ್ಸ್ಟಸ್ ಅವರು 60 ರನ್ ಇದ್ದಾಗ ಈ ಒಂದು ಗಲಾಟೆ ನಡೀತು. ಅಂದರೆ 10ನೇ ಓವರ್ ಮುಕ್ತಾಯದ ನಂತರ ಈ ಒಂದು ಘಟನೆ ನಡೆದ ಅಂತಲೇ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಮತ್ತು ಸ್ಯಾಮ್ ಕಾನ್ಸ್ಟಾಸ್ಗೆ ಇದೀಗ ಮಾತಿನ ಚಕಮಕಿ ಕೂಡ ಇಲ್ಲಿ ಆಯಿತು. ಅಂದರೆ ಕೊಹ್ಲಿ ಭುಜದಿಂದ ಕಾನ್ಸ್ಟಾಸ್ಗೆ ಬಡಿದಿದ್ದರಿಂದ ಇಬ್ಬರ ನಡುವೆ ಮಾತಿನ ಚಕಮಕಿ ಕೂಡ ಇಲ್ಲಿ ನಡೀತು. ಇದರ ಮಧ್ಯದಲ್ಲಿ ಏನಪ್ಪ ಅಂದರೆ ಅಲ್ಲಿದ್ದ ಓಪನರ್ ಆದ ಉಸ್ಮಾನ್ ಖವಾಜ ಕೂಡ ಎಂಟ್ರಿ ಕೊಟ್ಟರು. ಹೀಗಾಗಿ ಅಂಪೈರ್ ಮಧ್ಯೆ ಪ್ರವೇಶಿಸಿ ಇದನ್ನು ತಡೆದರು. ಬಟ್ ಇದೀಗ ಇದು ಎಲ್ಲ ಕಡೆ ಸದ್ಯಕ್ಕೆ ಈಗ ವೈರಲ್ ಆಗ್ತಿದೆ. ಬಟ್ ವಿರಾಟ್ ಕೊಹ್ಲಿ ಅಗ್ರೆಸಿವ್ಗೆ ಇದೀಗ ಹೆಸರುವಾಸಿ ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ ಮೆಲ್ಬೋರ್ನ್ ಗ್ರೌಂಡಲ್ಲಿ ನಡೆದಿದ್ದು. ಬಟ್ ಏನು ಆಗತ್ತೆ ಮುಂದೆ ಅಂತ ಕಾದುನೋಣ. ಅಂದರೆ ಐಸಿಸಿ ಸದ್ಯಕ್ಕೆ ಇದನ್ನು ಗಮನಿಸಿದೆ ಅಂತ ಹೇಳಿದೆ. ಬಟ್ ಅದಕ್ಕೆ ರಿವ್ಯೂ ತೆಗೆದುಕೊಳ್ಳುತ್ತಾ, ಬಟ್ ಕೊಹ್ಲಿಗೆ ಒಂದು ಪಂದ್ಯದ ಬ್ಯಾನ್ ಆದರೂ ಕೂಡ ಅಚ್ಚರಿ ಇಲ್ಲ. ಬಟ್ ದಂಡ ವಿಧಿಸಿದರೆ ಪರವಾಗಿಲ್ಲ, ಬ್ಯಾನ್ ಮಾಡಬಾರ್ದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನೀವು ಕಿಂಗ್ ಕೊಹ್ಲಿ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.